ಅವತ್ತಿಗೂ ಇವತ್ತಿಗೂ ಡಿಫ್ರೆನ್ಸ್ ನೋಡಿದಾಗ ನಿಮ್ ಏನ್ ಅನ್ಸುತ್ತೆ ಊಟದ ವಿಚಾರದಲ್ಲಿ?
ಸರ್, ಊಟದ ವಿಚಾರದಲ್ಲಿ ಹೊಲದಲ್ಲೇ ಒಂದು ಸೊಪ್ಪು ಅಂತ ಕೊಯ್ಕೊ ಬರೋರು. ಆ ಸೊಪ್ಪು ಬಿಟ್ರೆ ಇನ್ನೇನೂ ಆಗ್ತಿತ್ತಿಲ್ಲ ಅವರು.
ಹ್ಮ್.
ಮಸಾಲೆ ಪೌಡ್ರ್ ಇತ್ತ ಸರ್ ಅವಾಗ? ಇರಲಿಲ್ಲ. ಆ ಸೊಪ್ಪು ಹಾಕ್ಬಿಟ್ಟು ಖಾರ ಪುಡಿ ಎರಡು ಹಾಕ್ಬಿಟ್ಟು ಬೆಳ್ಳುಳ್ಳಿ ಈರುಳ್ಳಿ ಒಂದು ಹಾಕೋರು. ಇಷ್ಟು ಹಾಕ್ಬಿಟ್ಟು ಸಾರು ಮಾಡೋರು ಸರ್. ಎಷ್ಟು ಗೊತ್ತಾ, ಒಂದ್ಸಲ ನಮ್ಮ ಕಡೆ ಹಳ್ಳಿ ಕಡೆ ಈಗಲೂ ಕೆಲವು ಟೈಮು ಒಂದ್ಸಲ ಸಾಂಬಾರು ಮಾಡಿದ್ರೆ 3 ದಿನ ಊಟ ಮಾಡ್ತಾರೆ. ಆಗ್ಲೂ ಕೂಡ ಭಾಳ ಹೇಗೆ ಅಂದ್ರೆ ನ್ಯಾಚುರಲ್ ಸಿಗೋದು ಹೊಲದಲ್ಲಿ ಸರ್. ಅದಕ್ಕೆ ಒಂದು ಚೂರು ಕೆಮಿಕಲ್ ಹಾಕಿಲ್ಲ, ಏನಿಲ್ಲ, ನ್ಯಾಚುರಲ್ ಆಗಿ ಬೆಳೆದಿರುತ್ತೆ. ಕುಯ್ಕೊ ಬರೋರು, ಸಾಂಬಾರ್ ಮಾಡೋರು, ಸಖತ್ತಾಗಿರೋದು. ಬಟ್ ಇವತ್ತು ನೀವು ಎಷ್ಟೇ ತರಕಾರಿಗಳನ್ನ ಹಾಕಿ ಮಾಡಿದ್ರು ಆ ರುಚಿ ಆ ಟೇಸ್ಟು ಬರ್ತಾ ಇಲ್ಲ.
ಅವತ್ತಿಂದ.
ಆ ಕಾರಣ ಏನು ಅಂದ್ರೆ ಎಲ್ಲದಕ್ಕೂ ಕೆಮಿಕಲ್ ಯೂಸ್ ಮಾಡ್ತಾರೆ. ಆಮೇಲೆ ನಾವು ಅನ್ಬೋದು ಕೆಮಿಕಲ್ ಯೂಸ್ ಮಾಡಬಾರ್ದು ಅಂತ. ಆಮೇಲೆ ಏನ್ ಗೊತ್ತಾ ಸರ್, ಕೆಮಿಕಲ್ ಯೂಸ್ ಮಾಡಲಿಲ್ಲ ಅಂದ್ರೆ ಈಗ ಬೆಳೆನೇ ಬೆಳೆಯಕೈತಲ್ಲ.
ಹ್ಮ್.
ಈಗ ಒಂದು ಬದನೆ ಗಿಡ ನಡ್ತೀರಾ ಸರ್, ಬದನೆ ಗಿಡನ ನಟ್ಬಿಟ್ಟು ನೀವು ನಾನು ನ್ಯಾಚುರಲ್ ಆಗಿ ಇದಕ್ಕೆ ನಾನು ಏನು ಔಷಧಿ ಹೊಡಿದೇನೆ ನಾನು ಬೆಳಿತೀನಿ ಅಂತ ನೀವು ಹೋಗಿ ಬೆಳೆಯಕ್ ಸಾಧ್ಯನೇ ಇಲ್ಲ ಸರ್.
ಹ್ಮ್. ಹುಳ ತಿನ್ಕೊಂಡು ಮತ್ತೆ.
ಹುಳ ತಿಂತದೆ, ಇಲ್ಲ ಎಲೆ ಹಿಂಗೆ ಮುದುರು ರೋಗ ಅಂತ ಏನೇನೋ ಬರ್ತವೆ.
ಹ್ಮ್ ಹ್ಮ್
ಆಮೇಲೆ ಆ ಬದನೆಕಾಯಿಗೆ ಹುಳ ಏನೋ ಬದನೆಕಾಯಿ ಬಿಡೋ ಗಂಟ ಡೆವಲಪ್ ಆಗಿ ಬುಟ್ಟೆ ಬಿಡ್ತು ಅನ್ಕೊಳ್ಳೋಣ, ಹುಳ ಸ್ಟಾರ್ಟ್ ಆಯ್ತದೆ.
ಹ್ಮ್ ಹ್ಮ್. ಆಮೇಲೆ ಒಳಗಡೆ ಹುಳ ಆಗಿರುತ್ತೆ. ಹಾ.
ಆ ರೀತಿ ಬಂದು ತಲುಪೈತೆ ಸರ್. ಆಮೇಲೆ ಆಯಸ್ಸು ಕೂಡ ಕಡಿಮೆ ಐತೈತೆ. ಹೈಯೆಸ್ಟ್ 50 ವರ್ಷ ಬದುಕ್ತಾರೆ ಸರ್.
ಇವಾಗಿನ ಜನ ಎಲ್ಲಿ ನೋಡಿದ್ರು.
60 ವರ್ಷ ಬದುಕಿರ್ತಾರೆ, 70 ವರ್ಷ ಗಂಟ ಬದುಕಿರ್ತಾರೆ, ಅನಾರೋಗ್ಯದಲ್ಲಿ ಸತ್ತಿರ್ತಾರೆ. ಆ ಬಾಳೆ ಯಾರಿಗೆ ಬೇಕು ಅದು? ಈಗ ನಂಗೆ 35 ವರ್ಷ, ಏನ್ ಆರಾಮ ಅಂದ್ರೆ ಆರಾಮ ಅಮ್ಮಮ್ಮ ಅಂದ್ರೆ ಇನ್ನೊಂದು 20 ವರ್ಷ ಇರ್ತೀನಿ ಸರ್
ಆವರೇಜ್ ಲೆಕ್ಕ ಹೋದಾಗ
ಅಷ್ಟೇ. ಅಯ್ಯ ಸುಮ್ಮನಿರೋ, ಅದೇನು ಸಾಯೋ ವಯಸ್ಸಲ್ಲ ಅಂತ ಅನಿಸ್ಬೋದು ನಿಮ್ಗೆ, ಬಟ್ ಅದು ಹಂಗೆ ಬರಲ್ಲ.
ಇಲ್ಲ, ನನ್ನ ಮನಸ್ಥಿತಿನೂ I agree. ನಾನು ಹೌದು, ನಾನು ಆವರೇಜ್ ಲೆಕ್ಕ ಹಾಕೊಳ್ಳೋದು ಅಷ್ಟೇ, ಒಂದು 50 ವರ್ಷ ಇರಬಹುದು ನಾವು ಇದ್ರೆ.
ಅಷ್ಟೇ ಸರ್, ಅಷ್ಟೇ ಸರ್, ಮುಗೀತು ಅಷ್ಟೇ ನಮ್ದು.
ನೆಕ್ಸ್ಟ್ ಜನ್ರೇಷನ್ ಬರ್ತಾರೆ.
ಬರ್ತಾರೆ, ಇನ್ನೂ ಕಡಿಮೆ ಆಯ್ತಾ ಬರ್ತಾರೆ.
ಆಯ್ತು.
ಇದೇ ರೀತಿ ಅಂತ್ಯ ಆಯ್ತಾ, ಅಂತ್ಯ ಆಗುತ್ತೆ ಅಂತ ಒಂದು ಟೈಮು. ಈ ಮನುಕುಲ ಪ್ರಾಣಿ ಪಕ್ಷಿಗಳು ಯಾವುದು ಹಿಂದೆ ಸಿಂಧು ಬಯಲ ನಾಗರಿಕತೆ, ಹರಪ್ಪ ನಾಗರಿಕತೆ ಓದಿದ್ವಲ್ಲ, ಆ ರೀತಿ ಇದು ಹೋಗಿ ಮತ್ತೆ ಎಷ್ಟೋ ಕೋಟ್ಯಾದ ವರ್ಷಗಳ ಕಳೆದು ಮತ್ತೆ ಮನುಷ್ಯನ ಜನ್ಮ ಬರುತ್ತೆ.
ನಾವು ಓದಿದ್ವಲ್ಲ.
ಅಷ್ಟದ್ಗೆ
ಏನಾಗಿರುತ್ತೋ.
ಅಷ್ಟೇ
ಸೊ ಆಹಾರ ಅಂತ ಅಂದಾಗ ನಿಮಗೆ ಅಲ್ಲಿ ಬಾಲ್ಯ ದಿನಗಳಲ್ಲಿ ಅವಾಗಿನ ಫೆಸಿಲಿಟೀಸ್ ಹೇಗಿತ್ತು ಹಳ್ಳಿಗಳಲ್ಲಿ, ನಿಮ್ಮ ಊರಲ್ಲಿ?
ಸರ್. ಕುಂಬಳಕಾಯಿ ಅಂತ ಬರೋದು ಗೊತ್ತಾ, ಬೇಲಿ ಮೇಲೆ ತಿಪ್ಪೆ ಮೇಲೆ ಬೆಳೆಯೋದು.
ಹೌದು.
ಅದರಲ್ಲಿ ಚಟ್ನಿ ಮಾಡೋರು, ಸಾಂಬಾರ್ ಮಾಡೋರು, ಏನ್ ಟೇಸ್ಟ್ ಬರೋದು ಗೊತ್ತಾ? ಬಾಲ್ಯದ ಹೇಳ್ತಾ ಇರೋದು ನಾನು.
ಹೌದೌದು ಹೌದು ಹೌದು.
ಈಗ ಬಿಡಿ ಮೆಡಿಷನ್ ಹಾಕೊಂಡು ಹಂಗೆ ಗನ್ನಲ್ಲಿ ಹಾಕೊಂಡು ಚಿಸ್ ಅಂತ ಹೊಡೆದ್ ಬಡ್ದು ಬಿಡ್ತಾರೆ.
ಹಾ,
ಈ ಸೈಜ್ ಬಡ್ದು ಬಿಡ್ತಾರೆ. ಆಗ ಇಷ್ಟೇ ಸೈಜ್ ಇರೋದು, ನ್ಯಾಚುರಲ್ ಆಗಿರೋದು.
ನ್ಯಾಚುರಲ್ ಆಗಿರೋದು.
ಆಮೇಲೆ ಮಾಗಿಕಾಯಿ ಅಂತ ಬರೋದು, ಇಷ್ಟು ಉದ್ದ ಬರೋದು, ಬೇಲಿ ಒಳಗೆ ಹಿಂಗೆ ನೇತಾಡ್ತಾ ಇರುತ್ತೆ. ಮಾಗಿಕಾಯಿ ಅಂದ್ರೆ ಕೆಲವ್ರಿಗೆ ಗೊತ್ತಾಗಲ್ಲ, ನಮ್ಮ ಸೈಡ್ ಅದಕ್ಕೆ ಮಾಗಿಕಾಯಿ.
ಅಂದ್ರೆ ಅಡ್ಲಿಕಾಯಿ, ಅದೇ ಅಡ್ಲಿಕಾಯಿ ಏನೋ ಬರುತ್ತಲ್ಲ ಅದು.
ಒಂದೊಂದ್ ಭಾಗದಲ್ಲಿ ಒಂದೊಂದ್ ಕಡೆ ಕರೀತಾರೆ ಅದಕ್ಕೆ. ಒಂದೊಂದ್ ಭಾಗದಲ್ಲಿ ಒಂದೊಂದ್ ಕಡೆ ಕರೀತಾರೆ. ಅದಕ್ಕೆ ನಾನ್ ಮೊದ್ಲೇ ಮೆನ್ಷನ್ ಮಾಡ್ಬಿಟ್ಟೆ.
ಹಾ
ಅದು ಕೂಡ ಸಖತ್ತಾಗಿದೆ. ಅದು ಕೂಡ ರೈತರು ಬೆಳೆಯ ಭೂಮಿ ಬೆಳೆಯಲ್ಲ, ಅದು ನ್ಯಾಚುರಲ್ ಆಗಿ ಬೇರೆಯೊಳಗೆ ಬೆಳೆಯುವಂಥದ್ದು.
ಹಾ ಅದು.
ಹಾ, ಅದು ಯಾರು ಬೆಳೆಯಲ್ಲ ಅದು. ಆ ರೀತಿ. ಆಮೇಲೆ ಈ ಬಿದಿರು ಕರಳೆ ಅಂತ ಬರ್ತದೆ ಗೊತ್ತಾ? ಕರಳೆ ಅಂತಾರೆ ಅದು ಈಗಲೂ ಯೂಸ್ ಮಾಡ್ತಾರೆ.
ಹಾ ಹೌದು ಹೌದು.
ನೋಡ್ತೀನಿ, ನೋಡಿದೀನಿ ನಾನು ಇಲ್ಲಿ. ಆಮೇಲೆ ಬಸ್ಸಲ್ಲಿ ನೋಡಿದೆ, ಮಾರ್ತಾ ಇದ್ರು ಅದ.
ಅದು ಮಡಿಕೇರಿ ಸೈಡಲ್ಲೂ ಸ್ವಲ್ಪ ಬೈ.
ಮಾರ್ತಾ ಇದ್ರು ಸರ್. ಅವ್ನು ನಿಜವಾಗ್ಲೂ ಅಂತ ಫುಡ್ ತಿನ್ಬೇಕು. ಆಮೇಲೆ ಬಾಳೆಗೊನೆ ಕಡಿತೀವಿ ಗೊತ್ತಾ ನಾವು, ಅದು ಕಟಾವಿಗೆ ಬಂದಾಗ ಅದು ಒಳಗಡೆ ಒಳಗಡೆ ಭಾಗ ತಗೋತೀವಿ.
ಹ್ಮ್
ವೈಟ್ ಈ ಸೈಜ್ ಇರುತ್ತೆ, ಈ ಸೈಜ್ ವೈಟ್ ಇರುತ್ತೆ ಫುಲ್ಲು.
ಹ್ಮ್.
ಅದೆಲ್ಲ ಸಿಪ್ಪೆ ಸುಲಿತಾ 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 ಹೋದಾಗ ಕೊನೆಗೆ ಈ ಭಾಗ ಈ ಸೈಜ್ ಸಿಗುತ್ತೆ ಸರ್, ಈ ಸೈಜ್.
ಬಾಳೆಕಾಯಿ.
ಅಲ್ಲಿ ಬಾಳೆ ಮರ ಹೇಳ್ತಾರೆ ನಾನು.
ಗೊತ್ತಾಯ್ತು ಗೊತ್ತಾಯ್ತು.
ವೈಟ್ ಸಿಗುತ್ತೆ. ಅದು ತುಂಬಾ ಆರೋಗ್ಯಕ್ಕೆ, ಹೆಲ್ತ್ಗೆ ಸೂಪರ್ ಆಗಿರುತ್ತೆ.
ಅದು ಒಳ್ಳೇದು ಫುಡ್.
ಬಹಳ ಒಳ್ಳೇದು ಸರ್. ಏನ್ ಟೇಸ್ಟ್ ಸಿಗುತ್ತೆ ಗೊತ್ತಾ? ಅವ್ಯಾನು ಮಾಡಲ್ಲ ಸರ್ ಈಗ. ಅದನ್ನ ನಾವು ನೋವು ಮಾಡ್ಕೊಂಡು ಹೋಗ್ತೀವಿ ಈಗಲೂ.
ಈಗ್ಲೂ ಆ ಥರದ ಫುಡ್ಗಳೆಲ್ಲ,
ಹಾ,
ಈಗಲೂ ಆ ಥರದ ಫುಡ್ಗಳು ನೆನಪಿದೆ ಅಂತ.
ನೆನಪಿದೆ ಸರ್. ನಾನು ಎಷ್ಟೊಂದ್ ಸಲ ಕೇಳ್ತೀವಿ, ಬಾಯಿ ಬಿಟ್ಟು ಕೇಳ್ತೀವಿ, ಬಟ್ ಆಗ ಬಂದಿದ್ದ ಟೇಸ್ಟ್ ಈಗ ಬರಲ್ಲ ಬಿಡಿ.
ಅವತ್ತಿನ ರುಚಿನೇ ಬೇರೆ, ಇವತ್ತಿನ ರುಚಿ.
ಹೌದು ಸರ್, ಹೌದು. 10 ಪೈಸಾ ಕಾಯಿನು, ನೀವು 10 ಪೈಸಾ, 5 ಪೈಸಾ, 20 ಪೈಸಾ, 25 ಪೈಸಾ.
ಹೌದು, ನಾವು 5 ಪೈಸೆ, 5 ಪೈಸೆ 10 ಪೈಸೆ. ಹೌದು. ಹಾ
ಓಕೆ. ಅದಾದ್ಮೇಲೆ ಅಷ್ಟೇ ತಾನೆ?
ಹೌದೌದು.
5 ಪೈಸಾ, 10 ಪೈಸಾ, 15 ಪೈಸಾನ ಇತ್ತು,
ಏಯ್, ನನ್ನ ಕಾಲದಲ್ಲಿ ಇರಲಿಲ್ಲ. 10 ಪೈಸೆ ಇತ್ತು, 5 ಪೈಸೆ ಇತ್ತು,
25 ಪೈಸಾ.
25 ಇತ್ತು, 20 ಪೈಸಾ 25 ಇತ್ತು.
ಅದಾದ್ಮೇಲೆ 1 ರೂಪಾಯಿ ಕೊಂಡೋಗಿತ್ತು.
ನಾಲ್ಕಾಣಿ ಇತ್ತಲ್ಲ, ನಾಲ್ಕಾಣಿ.
ಹಾ, 4 ಅಣಿ. ಎಸ್ ಸರ್, ನಾವು 10 ಪೈಸೆ ತಗೋದ್ರೆ ಇಷ್ಟು ಗುಳ್ಳೆ ಪೇಪೆ ಅಂತ ಕೊಡೋರು. ನಾವು ಗುಳ್ಳೆ ಪೇಪೆನು ಅಂದ್ರೆ ಕಡಲೆ ಬೀಜದ ಸುತ್ತ ಕಡಲೆ ಬೀಜ ಇರೋದು ಒಳಗಡೆ ನೋಡಿದಿರಾ? ಶುಂಠಿ ಪೆಪರ್ಮೆಂಟ್ ಕೇಳಿದ್ರಾ?
ಹಾ, ಶುಂಠಿ ಗೊಬ್ಬರ ಹಣ್ಣು ಗೊತ್ತು.
ಹಾ, ಬಟ್ ಆಗ ತಿಂತಿದ್ಕು ಈಗ ತಿಂತಿದ್ಕು ಟೇಸ್ಟ್ ನೋಡಿ.
ಡಿಫ್ರೆನ್ಸ್ ಇವಾಗ ಅಪ್ಡೇಟ್ ಆಗಿದೆ. ಇವಾಗ ಮಾಲ್ಗಳಲ್ಲೆಲ್ಲ ಇಷ್ಟಿಷ್ಟು ಕೊಡ್ತಾರೆ. ಇವಾಗ ಎಷ್ಟು ನಾಲ್ಕಾಣಿಗೆ ಇಷ್ಟು ಅಂತ ಕೊಡೋದು. ಇವಾಗ ಕವರಲ್ಲಿ ಹಾಕ್ಬಿಟ್ಟು ಅದನ್ನ ಕಮರ್ಷಿಯಲ್ ಆಗಿ.
ಹೌದು. ಆಮೇಲೆ ಸಂತೆ ಜಾತ್ರೆಗಳಿಗೆ ಹೋದಾಗ ನಮ್ ಫೇವರೇಟ್ ಯಾವ್ದಪ್ಪ ಅಂದ್ರೆ ಪಟ್ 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 ಅನ್ಸೋದು ಗೊತ್ತಾ? ಕಪ್ಪೆ ಕಪ್ಪೆ.
ಅಲ್ಲಿ ನಾನು ನಿಮ್ಮ ಆ ಸೈಡ್ ಕಡಿಮೆ.
ನಮ್ ಸೈಡ್ ಸಕ್ಕ ಸರ್, ಅದೇ ಫಸ್ಟ್ ಟ್ರೆಂಡ್ ಆಗಿದ್ದು, ಸಾಕಟ್ಟು ಇದಾಗಿದ್ದು, ಸ್ಟಾರ್ಟ್ ಆಗಿದ್ದು. ಹಿಂಗಂದ್ರೆ ಸಕ್ ಪಟ್ ಪಟ್
ಟಿಕ್ ಟಿಕ್ ಗೊತ್ತಾಯ್ತು, ಅದು ಗೊತ್ತಾಯ್ತು.
ನೆನಪಾಯ್ ಕಪ್ಪೆ ಆಕಾರದಲ್ಲಿ ಇರೋದು
ಕಪ್ಪೆ ಅಂದ್ರಲ್ಲ, ಯಾವಪ್ಪ ಅನ್ಕೊಂಡೆ. ಗೊತ್ತಾಯ್ತು ಗೊತ್ತಾಯ್ತು, ನೆನಪಾಯ್ತು. ಟಿಕ್ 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 ಅಂತ ಬರ್ತಿದಲ್ಲ
ಅದು. ಅದು ಅದು ಏನ್ ಸರ್ ಅದು ಊರೊಳಗೆ ನೆನ್ಕೊಂಡು ಹೋಯ್ತೆ ಅಷ್ಟೇ ಆಟ ನಮ್ಗೆ ಆಟ ಸಾಮಾನು.
ಸೌಂಡ್. ಅವಾಗಿನ ಬಾಲ್ಯ
ಹಾ, ಅದ್ ಬಿಟ್ರೆ ಮಣ್ಣಲ್ಲೇ ನಾವೇ ಗಾಲಿ ಎರೆ ಮಣ್ಣು ತಗೊ ಬಂದ್ಬಿಟ್ಟು, ಕೆರೆ ಮಣ್ಣು ತಂದ್ಬಿಟ್ಟು ಗಾಲಿ, ಆಮೇಲೆ ಗಣಪತಿ ಮಾಡೋದು, ಈ ತರ ಎಲ್ಲ ಮಾಡೋದು. ಆಮೇಲೆ ಗಣಪತಿ ಮಾಡಿದ್ರು ಭಕ್ತಿಲಿ ಪೂಜೆ ಮಾಡ್ಬಿಟ್ಟು ತಗೋ ಕೆರಳಿಗೆ ಬಿಟ್ಬರೋ ಮತ್ತೆ
ಕೆರೆಗೆ ಬಿಡ್ತಾ ಇದ್ದಿದ್ದ ನೀಟಾಗಿ ಶಿಸ್ತಾಗಿ.
ಚೆನ್ನಾಗ್ ಬರ್ತದೆ.
ಚರ್ಪ್ ಪ್ರಸಾದ ಚರ್ಪೆಲ್ಲ ಕೊಡೋ. ಚರ್ಪು ಅಂದ್ರೆ ಪ್ರಸಾದ ಅಂದ್ರೆ ಏನಿಲ್ಲ, ಕಡಲೆಪುರಿ ಮಾತ್ರ
ನಮ್ಗೆ ಆ ಕಡೆ ಎಲ್ಲ ಚರ್ಪು ಅಂತಾನೆ ಹೇಳ್ತಿದ್ದೀರಲ್ಲ.
ಚರ್ಪು.
ಹಾ, ಅಷ್ಟೇ. ಕಡಲೆಪುರಿ ಹಾಕು, ಇಲ್ಲ ಹಲಸಣ್ಣು ಕುಯ್ದು ಹಾಕು, ಬಾಳೆಹಣ್ಣು ಹಾಕು.
ಆಮೇಲೆ ಅಪ್ಡೇಟ್ ಆಗಿ ಬಾಳೆಹಣ್ಣಿಗೆ ಬಂದ್ರು.
ಹಾ.
ಈಗ ಬಿಡಿ ಏನೇನೋ ಬಂದ್ಬಿಟ್ಟೈತೆ. ಅಂದ್ರೆ ಬಾಲ್ಯದ ಹೇಳಿದ್ಕೆ ನೆನ್ಸಿದಲ್ಲ, ನೆನಪಾಯ್ತು ಹೇಳ್ದೆ.
ಹಾ. ಮೊದಲನೇ ಸರಿ ಈ ತರ ಫುಡ್ ನನಗೆ ಹೊಸಾಗಿ ತಿಂದಿದ್ದು ಅಂತ ಏನಾದ್ರು ಅನುಭವ ಇದೆಯಾ?
ದಿಲ್ಪಸ್
ಎಲ್ಲಿ ಹೇಗಿತ್ತು?
ನರಸೀಪುರಕ್ಕೆ ಹೋಗಿದ್ದು ಪಿಕ್ಚರ್ ನೋಡೋಕೆ, ನಮ್ಮ ಅಪ್ಪ ನಮ್ಮಮ್ಮ ಕರ್ಕೊ ಹೋಗಿದ್ರು, ಅವ್ರ ಜೊತೆ ಹೋಗಿದ್ದು.
ಹಾ. ಹ್ಮ್. ಹಾ.
ದಿಲ್ ಪಸಂದ್ 3 ರೂಪಾಯಿ.
3 ರೂಪಾಯಿ ಇವಾಗ.
ಅದೊಂದು ನೆನಪು. ಫಸ್ಟ್ ದಿಲ್ ಪಸಂದ್ ನಾನು ತಿಂದಿದ್ದು ಬೇಕರಿ ಐಟಮ್ ಸಿಹಿ.
ಸಿಹಿ ಬೇಕ್ರಿ. ಹೇಗಿತ್ತು ಅನುಭವ ಅದು ಅವಾಗ ಫೀಲ್ ಅದು?
ಅಂದ್ರೆ ಆ ಸೈಜು ದಪ್ಪ ಇರೋದು ಸರ್, ಸೈಜು ಆಮೇಲೆ ಅಗಲ ಇಷ್ಟು ಇರೋದು ಇಷ್ಟು.
ಹೌದೌದು. ಹಾ.
ಒಂದ್ ತಿಂದ್ಬಿಟ್ರೆ ಹೊಟ್ಟೆ ತುಂಬ ಹೋಯ್ತಿತ್ತು, ಮುಗೀತು, ಊಟನೂ ಬೇಡ ಏನು ಬೇಡ. ಈಗ ಇಷ್ಟಗಳಿಗೆ ಬಂದ್ಬಿಟ್ಟವ್ರೆ. ಇನ್ನೊಂದು ಸ್ವಲ್ಪ ದಿನ ಹೋದ್ರೆ ಇಷ್ಟಗಳು ಬಂದ, ಆಮೇಲೆ ಹಿಂಗೆ ಮಚ್ಚ ಆಯ್ತದು, ಮುಗೀತಲ್ಲಿಗೆ.
ಮುಗೀತಲ್ಲಿದು ಅಂತ. ಸೊ ಅದು ದಿಲ್ ಪಸಂದು ಫಸ್ಟ್ ಒಂದು ತಿಂದಿದ್ದು.
ಹೌದು ಸರ್.
ಹೊರಗಡೆ ಹೋಗಿದ್ದು ಪ್ಲೇಸು ಅಂತ ಹೋದಾಗ, ಈ ಹಾಸನ ಬಿಟ್ಟು ಹೊರಗಡೆ ಅಂತ ಹೋಗಿದ್ದು ಏನಾದ್ರು ಮೊದಲ ಅನುಭವ ಆಗಿರ್ಬೇಕದ್ ನಿಮ್ಗೆ ಥ್ರಿಲ್ ಕೊಟ್ಟಿರ್ಬೇಕು ಅದ್ ನೋಡಿದ ತಕ್ಷಣ, ಐನೂರು ಹಿಂಗಿದೆ.
ಸರ್ 8ನೇ ಕ್ಲಾಸಿಗೆ ಬೆಂಗಳೂರು ಬಂದಿದೆ ಸರ್, ಆಲೂಗೆಡ್ಡೆ ತುಂಬಿಕೊಂಡು ನಮ್ಮ ಅಪ್ಪನ ಜೊತೆ.
ಹ್ಮ್. ಹ್ಮ್.
ಅದೊಂದು ಬೆಂಗಳೂರು.
ಬೆಂಗಳೂರು ಅದೇ ಗಾಡಿ ಹೋಗೋದು ಗಿರಿ.
ಏಯ್ ಹೆಂಗ್ ಲಾರಿ ಒಳಗೆ
ಹಾ.
ಅದು ಹೆಂಗೆ ರೋಡ್ಗಳಾಗೆಲ್ಲ ಹಿಂಗಿರ್ಲಿಲ್ಲ, ಗುಂಡಿ ಪಂಡಿ.
ಹಾ.
8 ಅವರ್ ಬರ್ಬೇಕಾಗಿತ್ತು ನಾವು, ಈಗ 4 ಅವರ್ ಬಂದ್ಬಿಡ್ತೀವಿ.
8 ಅವರ್ ತಗೋತಾವ ಹೌದು ಓಕೆ, ನಿಧಾನ.
8 ಲೋಡ್ ಗಾಡಿ ಅಲ್ವಾ, ಲೋಡ್ ಗಾಡಿ ಗುಂಡಿ ಹಿಂಗೆಲ್ಲ ಅನ್ನವಲ್ಲ, ಗುಂಡಿ ಎಲ್ಲ ಇದಾವಲ್ಲ. ಈಗ ಅಂದ್ರೆ ಹೆಂಗ್ ಗೊತ್ತಾ, ಬೆಂಗಳೂರು ನೋಡಕ್ ಬೆಳಗಾನೆ ಹಿಂಗೆ ಕೂರ್ತೀನಿ ನಾನು. ಬೆಂಗಳೂರು ಅಂದ್ರೆ ಹೆಂಗೆ ಹೆಂಗಿರುತ್ತೆ ಹೇಗಿರುತ್ತೆ.
ಹೆಂಗಿರುತ್ತೆ ಅಂತ.
ಅಲ್ಲಿ 6-7 ಗಂಟೆಗೆ ಏನೋ ಬಿಡ್ತೀವಿ, ಇಲ್ಲಿ ಬರೋದೇ ಬೆಳಕಾಗುತ್ತೆ.
ಹಾ.
ಹಿಂಗೆ ನೋಡ್ತಾ ಇದ್ದೀನಿ, ನಿದ್ದೆನೇ ಮಾಡಿಲ್ಲ.
ಅವತ್ತೆಲ್ಲ ಫುಲ್ ಇದು ಬೆಂಗಳೂರು ನೋಡ್ತಾ ಇದೀನಪ್ಪ ಅಂತ.
ಬೆಂಗಳೂರು ಬೆಂಗಳೂರು ಮಾತೆತ್ತಿರಿ ಎಲ್ಗೋಯ್ತೀಯ ಬೆಂಗಳೂರು,
ಬೆಂಗಳೂರು ಏನ್ ಗೊತ್ತಿಲ್ಲ.
ಯಾರೋ ಫೇಲ್ ಆದ್ನಾ ಎಲ್ಗೋಯ್ತೀಯೋ ಬೆಂಗಳೂರು ಅನ್ನರಲ್ಲ. ಈ ನಿಮ್ಮ ಮಗ ಇಲ್ಲ ಅವನೇ ಬೆಂಗಳೂರು, ನಿಮ್ಮ ಮಕ್ಳೆಲ್ಲಿ ಮದುವೆ ಮಾಡಿದ್ರೆ ಬೆಂಗಳೂರು.
ಹ್ಮ್. ಹೆಸರು ಕೇಳಿದ್ದಷ್ಟೇ ಹಂಗಾದ್ರೆ
ಬೆಂಗಳೂರು ಅಂದ್ರೆ ಏನು, ಅದು ಹೆಂಗಿರ್ತದೆ, ಅದು ಎಷ್ಟು ಅಗಲ ಇರ್ತದೆ, ಎಷ್ಟು ಜನ ಇರ್ತಾರೆ ಅದರಲ್ಲಿ, ಮನೆಗಳೆಲ್ಲ ಹೆಂಗೆ ಇರ್ತವ, ಲಾರಿ ಇರ್ತಾವ, ಬಸ್ ಇರ್ತಾವ, ಎಲ್ಲ ಕುತೂಹಲ ಇತ್ತು.
ನಾನು ಒಂದು ಕ್ವಶನ್ ಮಾರ್ಕ್. ಹಾ. ಹಾ.
ಅದೊಂದು ಅನುಭವ ಚೆನ್ನಾಗಿದೆ, ನೆನಪಿದೆ.
ಸೊ ಅದು ಬೆಂಗಳೂರು ಅಂತಂದಾಗ ಅದೊಂದು ನೆನಪು, ಅಲ್ಲಿಂದ ಅಂತ ಬಂದಿದ್ದು ನೋಡಿದ್ದು ಅದೊಂದು ಖುಷಿ ಇದೆ ಹಂಗಾದ್ರೆ ನೋಡಿದ್ದಕ್ಕೆ.
ಹಾ ಹೌದು ಹೌದು.
ನೆಕ್ಸ್ಟ್ ಸ್ಕೂಲ್ ಆದ್ಮೇಲೆ ಅದಾದ್ಮೇಲೆ ಏನ್
ಸ್ಕೂಲ್ ಆದ್ಮೇಲೆ ಸರ್ ಎಜುಕೇಶನ್ ನಮ್ಮ ತಲೆಗೆ ಅಂದ್ರೆ ಕೈ ಅದು ಹಿಡಿಯೋದು ಪಾಪ ನಾವೇ ಓದ್ಲಿಲ್ಲ ಸರ್. ಬಟ್ ನಮಗೆ ಓದೋ ಇಂಟ್ರೆಸ್ಟ್ ಇರಲಿಲ್ಲ ಸರ್, ಆಸಕ್ತಿ ಇರಲಿಲ್ಲ.
ಆಸಕ್ತಿ ಇರ್ಲಿಲ್ಲ.
ಯಾಕೆಂದ್ರೆ ನಮ್ಗೆ ಎಷ್ಟೇ ಓದಿರೋ ತಲೆಯೊಳಗೆ ಹೋಯ್ತಾ ಇಲ್ಲ, ಇದು ನಮ್ಗೆ ಪ್ರಾಬ್ಲಮ್ ಆಗಿತ್ತು.
ಹ್ಮ್. ಹ್ಮ್.
ಅದಾದ್ಮೇಲೆ ನಾನು ಆಂಧ್ರ ಕೊಂಡೋದೆ. ಅಲ್ಲಿಂದ
ಸ್ಕೂಲ್ ಡೇಸ್ ಆದ್ಮೇಲೆ ಆಂಧ್ರ ಶಿಫ್ಟ್ ಆಗಿದೆ. ಹ್ಮ್
ಆಂಧ್ರದಲ್ಲಿ ಯಾರು ಕೆಲ್ಸಕ್ಕೆ ಹೋಗೋರು, ಅಲ್ಲಿದ್ದೆ ನಾನು.
ಹ್ಮ್ ಹ್ಮ್.
ತೆಲುಗು ಮಾತಾಡ್ತೀನಿ ನಾನು ಸ್ಪಷ್ಟವಾಗಿ.
ಹೌದಾ?
2 ವರ್ಷ ಇದೆ.
ಓ, ಅಲ್ಲಿದ್ದು ತೆಲುಗು ಕಲ್ತಿರೋದ ಹಂಗಂದ್ರೆ?
ತೆಲುಗು ಮಾತಾಡ್ತೀನಿ ಅಂದ್ರೆ ಒಂದ್ ಸ್ವಲ್ಪ ಬ್ರೇಕ್ ಆಗುತ್ತೆ, ಯಾಕೆಂದ್ರೆ ಗ್ಯಾಪ್ ಗ್ಯಾಪ್ 16 ವರ್ಷ ಆಗುತ್ತಲ್ಲ, 10-15 ವರ್ಷ ಏನೋ ಆಯ್ತು.
ಹೌದು. ಹ್ಮ್ ಹ್ಮ್. ರೆಗ್ಯುಲರ್ ಆಗಿ ಮಾತಾಡಿಲ್ಲ ಅಂತಂದ್ರೆ
ಸ್ಪಷ್ಟವಾಗಿ ಸರ್ ಒಬ್ಬ ಮಾತಾಡ್ತಾ ಇದ್ರೆ ಇವನು ಕನ್ನಡ ಅಂದ್ರೆ ಬೇರೆ ಇವನು ಕಲ್ತು ಮಾತಾಡ್ತಾವನೆ ಅಂತ ಅವ್ರಿಗೆ ಫೀಲ್ ಆಯ್ತಿರ್ಲಿಲ್ಲ.
ಇವನ್ ಪಕ್ಕ ತೆಲುಗು.
ಪಕ್ಕ ತೆಲುಗವನಂಗೆ ಮಾತಾಡಿ.
ಹಾ.
ಅಲ್ಲೆಲ್ಲ ಹಳ್ಳಿಯವರೆಲ್ಲ ಸಿಕ್ಕವ್ರಲ್ಲ, ಅವ್ರ ಕೈಲಿ ಗೊತ್ತೇ ಆಯ್ತಿರ್ಲಿಲ್ಲ ಅವ್ರಿಗೆ.
ಅಲ್ಲಿದೆ ಸ್ಲ್ಯಾಂಗು ಆಲ್ಮೋಸ್ಟ್ ಇರೋದು.
ಯಾವ ಅಲ್ಲಿದ್ದೇ ಹೇಳ್ಕೊಬಿಡೀನಿ, ಗೊತ್ತಾಗ್ಬಿಡೋದು ನನ್ಗೆ ಎಲ್ಲಿ ಎಳೀತಾರೆ, ಎಲ್ಲಿ ಅಂದ್ರೆ ಕಟ್ ಕಟ್ ಮಾಡಿ ಮಾತಾಡ್ತಾರೆ ಗೊತ್ತಾಗೋದು.
ಹಾ.
ಅದಾದ್ಮೇಲೆ ಅಲ್ಲಿ ಮುಗಿಸ್ಕೊಂಡೆ
ಅಲ್ಲ, ಏನ್ ಕಾರಣಕ್ಕೆ ಆಂಧ್ರ ಶಿಫ್ಟ್ ಆಗಿದ್ದು? ಕೆಲ್ಸದ ಮೇಲೆ
ಸರಿ. ಅಂದ್ರೆ ಮನೆ ಕಡೆ ಒಂದ್ ಸ್ವಲ್ಪ ಬಡಿಸ್ತಾನೆ ಸ್ವಲ್ಪ,
ಸಮಸ್ಯೆ. ಹ್ಮ್
ಅಂದ್ರೆ ಓದುವ ನನ್ ಕೈ ಹತ್ತಿಲ್ಲ.
ಹ್ಮ್
ಪಾಪ ಅವ್ರು ಓದ್ಸರು, ಎಷ್ಟೇ ಕಷ್ಟ ಆದ್ರೂ ಅವ್ರು ಓದ್ಸರು, ಅವ್ರು ದೂರಲ್ಲ. ಬಟ್ ನಮ್ಮ ಅಕ್ಕನ ಮದುವೆ ಮಾಡ್ದೋ ಆ ಟೈಮಲ್ಲಿ ದುಡ್ಡಿಗೆ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಯ್ತು.
ಹ್ಮ್
ಹಂಗಾಗಿ ನಾನು ಹೋಗಿ ಆಂಧ್ರದಲ್ಲಿ ಒಂದ್ 2 ವರ್ಷ ಕೆಲಸ ಮಾಡಿ ಸಾಲ ಗೀಲ ಅಷ್ಟು ಇಷ್ಟು ಏನೋ ತೀರ್ಸಿ ಮತ್ತೆ ಬಂದೆ. ಏನೋ ಹುಷಾರಿದ್ದಿಲ್ಲ ಅಂದ್ಬಿಟ್ಟು ಮತ್ತೆ ಹೋಗ್ಲಿಲ್ಲ.
ಹ್ಮ್.
ಒಂದ್ ವರ್ಷನೇ ಮತ್ತೆ ಊರಲ್ಲಿದ್ದೆ. ಮತ್ತೆ ಓದ್ಲಿಲ್ಲ, ಅಲ್ಲಿ ಒಂದು ದುಡಿಲೂ ಇಲ್ಲ ಅನ್ನೋ ಸ್ಟಾರ್ಟ್ ಆದ್ರು ಊರಲ್ಲಿ.
ಮಾತು ಬರುತ್ತೆ ಅವ್ರ ಹಳ್ಳಿಲಿ, ಬೇಗ ಬರುತ್ತೆ ಮಾತುಗಳು.
ಮಾತುಗಳು ಸ್ಟಾರ್ಟ್ ಆದ. ಅದಾದ್ಮೇಲೆ ಇತ್ಕೊಂಡು ಹೋದೆ ನಾನು. ಅಂದ್ರೆ ಆ ಗ್ಯಾಪಲ್ಲಿ ಅಲ್ಲಿ ಗಾರೆ ಗಿರೆ ಕೆಲ್ಸಕ್ಕೆಲ್ಲ ಹೋಗಿನಿ.
ಇಲ್ಲಿ ಹಾ ಹಾ.
ಊರಲ್ಲಿ ಇದ್ದಾನೆ ಒಂದ್ ವರ್ಷ ಅಂದ್ನಲ್ಲ, ಆ ಗ್ಯಾಪಲ್ಲಿ ವಾರಕ್ಕೆ ಒಂದಿನ, 2 ದಿನ, 3 ದಿನ ಹಿಂಗೆಲ್ಲ ಹೋಗಿ ಶುಂಠಿಗೆ ಮಣ್ಣು ಹಾಕಕ್ಕೆ, ತೋಟ ಹಾಕ್ಯಕ್ಕೆ, ಗಾರೆ ಕೆಲ್ಸನ ಮಾಡಿದೀನಿ.
ಗಾರೆ ಕೆಲಸ. ಗಾರೆ ಕೆಲಸ ಮಾಡಿದೀರ? ಏನೇನ್ ಕೆಲಸ ಮಾಡಿದೀರ ಗಾರೆ?
ಗಾರೆ ಕಲ್ಸದಷ್ಟೇ, ಪ್ಲಾಸ್ಟರಿಂಗ್ ಅವೆಲ್ಲ ನಾವೆಲ್ಲ ಗಾರೆ ಮಾಡ್ಬೋದು, ನಾವ್ ಹೆಲ್ಪರ್ ಆಗಿ ಹೋಗಿ.
ಹೌದು, ಕಲ್ಸೋದು. ಹೆಲ್ಪಿಂಗ್ ಹೆಲ್ಪಿಂಗ್ ಆಮೇಲೆ
ಊರಿಗೆ ಬಂದು ಒಂದ್ ವರ್ಷ ಇದ್ದೆ. ಅಲ್ಲೇ ನಡುವೆ ಅಲ್ಲಿ ಇಲ್ಲಿ ಏನೋ ಒಂದ್ ಕೆಲಸ ಮಾಡಿದೆ, ಯಾವ ಕೈ ಹತ್ತಿಲ್ಲ. ಕೊನೆಗೆ ಮಂಗ್ಳೂರ್ಗೆ ಹೋದೆ. 2 ವರ್ಷ ಲೈಟ್ ಕಂಬ ಹೋಗುತ್ತೆ, ಲೈಟ್ ಕಂಬ ಬರೋ ಕೆಲಸ ಮಂಗ್ಳೂರಲ್ಲಿ. ನಾನು ಹೋದ್ರೆ ಮಂಗಳೂರಲ್ಲೆಲ್ಲ ಪಕ್ಕ ಏರಿಯಾಗಳು ಗೊತ್ತಿರುತ್ತೆ. ಗುರುಪುರ, ಕೈಕಂಬ, ಸೂರತ್ ಕಲ್ಲು, ಪಂಪೈಲು, ಕಂಕನಾಡಿ ಇವೆಲ್ಲ
ಈಸಿ.
ನಾವು ಮಾಡಿರೋ ಕೆಲಸಗಳು, ಏರಿಯಾಗಳು ಇವೆಲ್ಲ.
ಅಲ್ಲಿ ಇದು ಸಣ್ಣ ಸಣ್ಣ ಗಲ್ಲಿಗಳು ಆಲ್ಮೋಸ್ಟ್ ಗೊತ್ತಿರುತ್ತೆ.
ಹಾ, ಗೊತ್ತಿರುತ್ತೆ, ಎಲ್ಲ ಗೊತ್ತಿರುತ್ತೆ.
ಎಷ್ಟು ವರ್ಷ ಅಲ್ಲಿ ಲೈಕ್?
2 ವರ್ಷ ಇದೆ.
ಹೇಗಿತ್ತು ಅವಾಗಿನ ಫೀಲ್? ಅಂದ್ರೆ ಏನಾಗ್ತಿತ್ತು ಅವಾಗ ಫೀಲ್ ಅಂದ್ರೆ, ಆ ಕಷ್ಟ ಬೀಳ್ತಿದ್ದಿದ್ದಕ್ಕೂ?
ಸರ್. ಈ ಭುಜನೇ ಕಿತ್ತೋಗ್ಬಿಡ ಸರ್, ಹಿಂಗೆ ಹೊತ್ಕೊಯ್ತಿದ್ವು.
ಹಾ.
ಆ ಕಡೆ 4 ಜನ, ಈ ಕಡೆ 4 ಜನ, ಫ್ರಂಟ್ ಅಲ್ಲಿ ಒಂದು 4 ಜನ ಇರೋರು, ಬ್ಯಾಕ್ ಅಲ್ಲಿ ಒಂದು 8 ಜನ ಇರೋರು. ದೊಡ್ಡ ದೊಡ್ಡ ಲೈಟ್ ಕಂಬಗಳು. ಯಾಕೆ ಬರೋ ಅಂದ್ರೆ ಅವಾಗೆಲ್ಲ ತಂತ್ರಜ್ಞಾನ ಇರ್ಲಿಲ್ಲ.
ಹಾ,
ಆಮೇಲೆ ತಂತ್ರಜ್ಞಾನ ಇದ್ರು ಮಂಗಳೂರು ಏನು ಸಮತಟ್ಟಾದ ಭೂಮಿ ಅಲ್ಲ ಅದು.
ಹೌದು.
ದಿಬ್ಬಗಳು, ಬೆಟ್ಟ, ಬೆಟ್ಟದ ಮ್ಯಾಕೆಲ್ಲ ಹೊರ್ಬೇಕು ಈ ತರ.
ಅಂದ್ರೆ ಕೆಬಿ ಕರೆಂಟ್ ಕಂಬಗಳು.
ಆ ಆ ಹುಡುಗರೆಲ್ಲ ಸಿಗ್ತಾ ಇರ್ತಾರೆ, ಈಗ ಮಾತಾಡಿಸ್ತಾರೆ. <laughs> ಈಗ ಕೆಲವರು ಅದೇ ಕೆಲಸ ಮಾಡ್ತಾ ಇದ್ರು.
ಇವಾಗ್ಲೂ. ಅಂದ್ರೆ ಈಗ ನಿಮ್ ಜಮೀನ್ ಇತ್ತಲ್ವಾ ಊರಲ್ಲಿ?
ಜಮೀನಿತ್ತು ಸರ್, ಫೆಸಿಲಿಟಿ ಇರಲಿಲ್ಲ, ಬೋರ್ ಇರಲಿಲ್ಲ.
ಮಳೆ ನೀರು, ಅದಕ್ಕೆ ಕಾರಣದಿಂದ ನೀವು ಶಿಫ್ಟ್ ಆಗ್ತಿದ್ರಿ.
ಶಿಫ್ಟ್ ಆದೆ. ಅದಾದ್ಮೇಲೆ ಹೇಳ್ತೀನಿ, ಅಲ್ಲಿಂದ ಬಂದೆ ಮತ್ತೆ ಮತ್ತೆ ಹಿಂಗೆ ಏನೋ ಎದ್ರು ಎಡ್ರು ತೊಡ್ರು ಕೆಲಸಗಳ ಹುಷಾರಿರ್ಲಿಲ್ಲ, ಹೆಲ್ತ್ ಏನೋ ಪ್ರಾಬ್ಲಮ್, ಏನೋ ಒಂದಕ್ಕೆ ಬಂದೆ. ಮತ್ತೆ ಇದ್ದೆ ಒಂದ್ 2-3 ವರ್ಷ. ಅದಾದ್ಮೇಲೆ ಭೂಮಿಲೇ ಮಾಡ್ಕೊಂಡು ಇರುವಂತ ಮಾಡೋಣ ಅಂತ ತೀರ್ಮಾನ ಆಯ್ತು. ಎಲ್ಲಾದ್ರೂ ನಾವು ವೇಸ್ಟು, ನಮ್ಮ ಭೂಮಿಲೇ ನಾವು ಮಾಡ್ಕೋಬೇಕು ಅಂತ ಅಲ್ಲಿ ಬಂದ್ಮೇಲೆ ಒಂದ್ 3-4 ವರ್ಷ ಮತ್ತೆ ಭೂಮಿಲೇ ಕೆಲಸ ಮಾಡಿದ್ವಿ
ಆ ತರ ಸ್ಟ್ರಾಂಗ್ ಆಗಿ ನಿರ್ಧಾರ ತಗೊಳ್ಳೋದಕ್ಕೆ ಕಾರಣ ಏನ? ಏಜ್ ಇರ್ಬೋದಾಗ ಆಲ್ಮೋಸ್ಟ್ 20ರ ಆಸ್ಪಾಸ,
ಸರ್. ಆಗ ಒಂದು ಜಾಸ್ತಿ ಆಗೋಯ್ತು ಸರ್. ಆಂಧ್ರಕ್ಕೆ ಹೋದೆ, ಆಂಧ್ರದಿಂದ ಬಂದೆ, ಮತ್ತೆ ಬಂದೆ, ಇಲ್ಲೊಂದು 4 ವರ್ಷ ಕೆಲಸ ಮಾಡಿದೆ. ಅಂದ್ರೆ ಭೂಮಿನೇ ಏನಕ್ಕೆ ನಂಬ್ಕೊ ಬಂದೆ ಅನ್ನೋದು.
25ರ ಆಸುಪಾಸು.
25 30 ಹತ್ತತ್ರನೇ ಬಂದೈತೆ ಸರ್, 30 ಹತ್ತತ್ರನೇ
ಆಲ್ಮೋಸ್ಟ್. ಸೊ ಅವಾಗ ಡಿಸೈಡ್ ಆಗಿದ್ದು ಭೂಮಿನ ನಂಬಬೇಕು.
ಡಿಸೈಡ್ ಆಗಿ. ಅಲ್ಲ, ಒಂದು 27, 26, 27ನೇ ಏಜ್ಗೆ ನನ್ಗೆ ಅಷ್ಟೊತ್ತಿಗೆ ಮೈಂಡ್ ಮೆಚೂರ್ಡ್ ಆಯ್ತು.
ಹ್ಮ್
ನಾವ್ ಎಲ್ಲಾದ್ರೂ ವೇಸ್ಟು, ಏಕೆಂದ್ರೆ ನಾವೆಲ್ಲೋ ಒಂದು ನಿಗದಿತ ನಾವು ಸ್ಥಾನದಲ್ಲಿ ಒಂದೇ ಜಾಗದಲ್ಲಿ ನಮ್ಮ ಕೈಲಿ ಇರಕ್ ಆಯ್ತಾ ಇಲ್ಲ.
ಹ್ಮ್ ಹ್ಮ್
ಅದಕ್ಕೆ ನಾನೇನ್ ಮಾಡಿದ್ನಪ್ಪ ಅಂದ್ರೆ, ಊರಲ್ಲೇ ಸೆಟ್ಲಾದೆ. ಅದು ಭತ್ತ, ರಾಗಿ, ಶುಂಠಿ ಹಿಂಗೆಲ್ಲ ಬೆಳ್ಕೊಂಡು ಬೆಳ್ಕೊಂಡು ಒಂದ್ 4 ವರ್ಷ ತಳ್ದೆ ಸರ್.
ಹ್ಮ್.